ಬಂಧುಗಳೇ, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಬಸರಿಯ ಬಯಕೆ. ಈಗ ಬಸರಿದ ಹೆಣ್ಮಕ್ಳಿಗೆ ಏನೇನೋ ತಿನ್ಬೇಕಂತ ಆಸೆ ಆಗ್ತಿರ್ತೈತ್ರಿ. ಆದ್ರೆ ಇವತ್ತು ಆ ಬಸರಿ ಹೆಣ್ಮಗಳಿಗೆ ಪಕೋಡ ತಿನ್ಬೇಕಂತ ಆಸೆ ಆಗಾಕತ್ತೈತ್ರಿ. ನಾಲ್ಗೆ ಪಕೋಡ ರುಚಿ ಬೇಕಂತ ಕೇಳಾಕತ್ತೈತ್ರಿ. ಆದ್ರೆ ಮನ್ಯಾಗ ಬೇಸನ್ ಇಲ್ಲ ರೀ, ಅಂದ್ರೆ ಕಡಲೆ ಹಿಟ್ಟಿಲ್ಲ. ಏನು ಮಾಡಬೇಕು? ಚಿಂತೆ ಬಿಡ್ರಿ, ನಾವು ಬಸರಿ ಬೈಕಿ ಅಂತೂ ಈಡೇರ್ಸಕ ಬೇಕ್ರಿ. ಇಲ್ಲ ಅಂತಂದ್ರೆ ಹುಟ್ಟೋ ಮಗುವಿನ ಕಿವಿ ಸೋರ್ತೈತೆ ಅನ್ನೋದು ಎಲ್ಲರಿಗೂ ಗೊತ್ತಿದ್ದದ ವಿಷಯನ ರೀ. ಬರ್ರಿ ಹಂಗಂದ್ರೆ ಬೇಸನ್ ಇಲ್ದನ ನಾವು ಪರ್ಫೆಕ್ಟಾಗಿ ಮಾಡುವಂಥ ಒಂದು ಪಕೋಡ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ ರೀ. ಈಸಿಯಾಗಿ ಮಾಡೋದು, ಭಾಳ ನಿಮ್ಮ ಮನೆಯಲ್ಲಿರುವಂಥ ಸಾಮಗ್ರಿಯನ್ನು ಉಪಯೋಗಿಸ್ಬಿಟ್ಟು ತುಂಬ ರುಚಿಯಾಗಿರುವಂಥ ಈ ಪಕೋಡನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ. ಸ್ಕಿಪ್ ಮಾಡ್ದ ಪೂರ್ತಿ ವಿಡಿಯೋನ ನೋಡ್ರಿ. ಬನ್ನಿ ಹಂಗಂದ್ರೆ ಇದಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕು, ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇದಕ್ಕೆ ಮಾಡಾಕ ನೋಡ್ರಿ, ನಾ ಇಲ್ಲೇ ರೇಷನ್ ಅಕ್ಕಿ ತೊಗೊಳಕತ್ತೀನಿ ರೀ. ಈ ರೇಷನ್ ಅಕ್ಕಿಯಿಂದ ಇವತ್ತು ಬಸರಿ ಬಯಕೆನ ನಾವು ತೀರಿಸ್ಬಿಡೋಣ್ರಿ. ಇದು ಎರಡು ಕಪ್ ನಾವು ಬೇಸನ ಇಲ್ದನ ಎರಡು ಕಪ್ ಅಕ್ಕಿ, ಇಷ್ಟು ಸಣ್ಣ ಕಪ್ಪಿನಿಂದ ತೊಗೊಳಕತ್ತೀನಿ ನೋಡ್ರಿ ರೇಷನ್ ಅಕ್ಕಿ. ರೇಷನ್ ಅಕ್ಕಿ ಅಂತೂ ಎಲ್ಲರ ಮನ್ಯಾಗೂ ಇದ್ದೇ ಇರ್ತಾವ್ರಿ. ಈ ದೋಸೆ ಅಕ್ಕಿ ಕೂಡ ಅಂತಾರ್ರಿ ಇದನ್ನು. ಈಗ ಇದನ್ನು ನೋಡ್ರಿ, ನೀಟಾಗಿ ಒಂದು ಎರಡರಿಂದ ಮೂರು ಸಾರಿ ನಾವು ತೊಳೀನ್ರಿ. ಸ್ಟೋರ್ ಅಕ್ಕಿ, ರೇಷನ್ ಅಕ್ಕಿ ಮತ್ತು ನೂರ ಎಂಟು ಹೆಸರಿನಿಂದ ಕರೀತಾರ್ರಿ. ನೀವೇನೇನು ಅಂತೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ತಿಳಿರಿ. ಅಂದ್ರೆ ಎಲ್ಲ ಊರ ಭಾಷೆ ನಮಗೆ ಗೊತ್ತಾಗ್ತಾವ್ರಿ. ಈಗ ಚಲೋತ್ನ್ಯಾಂಗ ತಿಕ್ಕಿ ತಿಕ್ಕಿ ಒಂದು ಎರಡರಿಂದ ಮೂರು ಸಾರಿ ತೊಳ್ಕೊಂಡ ಬರೋಣ್ರಿ ನಾವು. ಆದ್ರೆ ನಮ್ಮ ರೇಷನ್ ಅಕ್ಕಿ ಆದರೂ ಕೂಡ ಗಲೀಜೇನಿಲ್ರಿ, ನೀಟ್ ಅದಾವ್ರಿ. ಈಗ ನೋಡ್ರಿ, ನಾ ಎರಡು ಸಲ ತೊಳೆದಿನ್ರ ನೀಟ್ ಅದಾವ ಅಂಥೇಳಿ. ನಿಮ್ದು ಗಲೀಜು ಭಾಳ ಇತ್ತಂದ್ರೆ ಒಂದು ಮೂರು ನಾಲ್ಕು ಸಲ ತೊಳೀರಿ, ಶುಭ್ರವಾಗಿ ನೀರು ಕಾಣುವವರೆಗೆ ತೊಳಿಬೇಕ್ರಿ ನಾವು. ಈಗ ಇದನ್ನು ನೋಡ್ರಿ, ಮುಣುಗುವಷ್ಟೇ ನೀರು ಹಾಕಿ ಇದನ್ನು ಮುಚ್ಚಿಡೋಣ್ರ. ನಾವು ಬೆಳಗ್ಗೆನ ಮುಚ್ಚಿ ಎದ್ದ ತಕ್ಷಣನ ನೀರು ಹಾಕಿ ನಾವು ಮುಚ್ಚಿಟ್ವಂದ್ರೆ ಒಂದು ಎರಡರಿಂದ ಮೂರು ತಾಸನ ನೆನಿಬೇಕ್ರಿ. ಇದು ಅಕ್ಕಿ ಬಿರುಸಿರ್ತೈತಲ್ರಿ, ಅವಾಗ ಪಕೋಡ ಚಲೋ ಆಕತ್ರಿ ನಮ್ಮದು. ಈಗ ಇದಕ್ಕೆ ನೋಡ್ರಿ, ನಾವು ಒಂದು ಎರಡು ಆಲೂಗಡ್ಡೆಯನ್ನು ನೀಟಾಗಿ ನೀರು ಹಾಕಿ ಒಂದು ಎರಡು ಸಲ ತೊಳೀರಿ. ಅದ್ರ ಮ್ಯಾಗಿಂದ ಮಣ್ಣು ಡಸ್ಟು ಎಲ್ಲ ಚಲೋ ಹೊತ್ನ್ಯಾಗ ಕ್ಲೀನ್ ಆಗಲಿ ರೀ. ಈಗ ಎರಡು ಸಲ ತೊಳ್ಕೊಂಬರ್ತೀನಿ ರೀ ನಾನು. ಈಗ ಇದನ್ನು ಒಂದು ಸಲ ನೀರು ಚೇಂಜ್ ಮಾಡ್ತೀನಿ ರೀ, ಮತ್ತೊಂದು ಸಲ ತೊಳಿತೀನಿ ರೀ ಇದನ್ನು. ಈಗ ನೀರು ತೆಗ್ದೀನಿ ರೀ, ಇನ್ನೊಂದು ಸಲ ನೀರು ಹಾಕಿ ತೊಳಿತೀನಿ ರೀ. ನೀವು ಆಲೂಗಡ್ಡೆಯನ್ನು ಕಟ್ ಮಾಡಿ ತೊಳ್ಯಕ್ಕೆ ಹೋಗ್ಬೇಡ್ರ, ಫುಲ್ ಆಲೂಗಡ್ಡೆನ ತೊಳೀರಿ. ನಾವು ಇದನ್ನೀಗ ಬೇಯಿಸ್ತೀವಿ ರೀ. ಬೇಯಿಸ್ಬೇಕಾದ್ರೂ ಕೂಡ ನಾನಿಲ್ಲೇ ಫುಲ್ಲ ಬೇಯಿಸ್ತೀನಿ ರೀ, ಕಟ್ ಮಾಡಿ ಬೇಯಿಸಂಗಿಲ್ಲ ರೀ. ಕಟ್ ಮಾಡಿ ಬೇಯಿಸಿದ್ರೆ ಜಲ್ದಿ ಬೇಯ್ತೈತೆ ಅಂತೇಳಿ ಕಟ್ ಮಾಡಿ ಬೇಯ್ಸಕ್ಕೆ ಹೋಗ್ಬೇಡ್ರ. ನಾವು ಆಲೂಗಡ್ಡೆ ಬೇಯಿಸ್ಬೇಕಾದ್ರೆ ಫುಲ್ ಆಲೂಗಡ್ಡೆ ಬೇಯಿಸಿದ್ರೆ ನೀಟಾಗಿ ಬೇಯ್ತೈತ್ರಿ, ಮತ್ತು ಒಳಗೆ ನೀರಿನ ಅಂಶ ಹಿಡಿಯಂಗಿಲ್ಲ ರೀ. ಅದು ಭಾಳ ಚಲೋತ್ನ್ಯಾಂಗೆ ಬೇಯ್ತೈತ್ರಿ. ನಾವು ಮಾಡ್ತಿರುವಂಥ ರೆಸಿಪಿ ಏನೈತಲ್ರಿ ಪರ್ಫೆಕ್ಟಾಗಿ ಬರ್ತೈತ್ರಿ. ಆಲೂಗಡ್ಡೆ ಬೇಯಿಸ್ಕೊಳಕ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ಆಲೂಗಡ್ಡೆ ಮುಳುಗುವಷ್ಟು ನೀರು ಹಾಕಿ ಬೇಯ್ಸಾಕ ಇಟ್ಟಿನ್ರಿ. ಇದು ನೋಡ್ರಿ, ಜಾಸ್ತಿ ಮೆತ್ತಗೂ ಬೇಯಿಸ್ಕೋಬಾರ್ದು ನಾವು, ಜಾಸ್ತಿ ಗಟ್ಟಿಗೂ ಬೇಯಿಸ್ಕೋಬ್ಯಾಡ್ರಿ. ಒಂದು ಹದದಲ್ಲಿ ಬೇಯಿಸ್ಕೋರಿ. ಅಂದ್ರೆ ನಮ್ಮ ಪಕೋಡ ತುಂಬ ಸರಿಯಾಗಿ ಬರ್ತೈತ್ರಿ. ಈಗ ಮುಂದಿಂದ ಏನು ಮಾಡೋದಂತ ನೋಡೋಣ ಬರ್ರಿ. ನಾವಿವಾಗ ಬೆಳಿಗ್ಗೆ ಅಕ್ಕಿನ ನೆನೆ ಇಟ್ಟಿದ್ವಲ್ರಿ, ಆ ಅಕ್ಕಿ ನೋಡ್ರಿ ಚಲೋತ್ನಂಗೆ ನೆಂದೈತಿಲ್ಲ ಅಂತ ಚೆಕ್ ಮಾಡ್ಕೋಬೇಕಂದ್ರೆ ಅಕ್ಕಿ ಒಂದು ಸ್ವಲ್ಪ ಒಂದು ನಾಲ್ಕು ಅಕ್ಕಿ ಕಾಳು ತಗೋರ, ಅವು ತೊಗೊಂಡು ಅಕ್ಕಿ ತೊಗೊಂಡು ತಿಕ್ರಿ ಕೈಯಿಂದ, ಅದೇನಾದ್ರಿ ಪುಡಿ ಪುಡಿ ಆಗ್ಬೇಕ್ರಿ ನಮಗೆ, ಅಂದ್ರೆ ಚಲೋತ್ನ್ಯಂಗೆ ನೆಂದತ್ತಿ ಅಂತ ಅರ್ಥ ರೀ. ಅವಾಗ ನಮ್ಮ ಪಕೋಡ ಚಲೋತ್ನ್ಯಂಗೆ ಆಗ್ತಾವ್ರಿ. ನೀವೇನ್ರ ಬೆಳಿಗ್ಗೆನೇ ಮಾಡಬೇಕು ಅನ್ಕೊಂಡಿದ್ರಿ ಅಂತಂದ್ರೆ, ಮುಂಚೆನೇ ಅನ್ಕೊಂಡಿದ್ರಿ ಅಂದ್ರೆ ಓವರ್ ನೈಟ್ ನೆನೆಸಿದ್ರಂತ ಇನ್ನೂ ಬೆಟರ್ ರೀ. ಈಗ ಒಂದು ಮಿಕ್ಸಿ ಜಾರ್ ತಗೋರ, ಈ ನೆಂದಿರುವ ಅಕ್ಕಿಯನ್ನು ಅರ್ಧ ಭಾಗ ಹಾಕೋರಿ. ಎರಡು ಕಪ್ ನಾನು ನೆನೆ ಇಟ್ಟಿನಲ್ರಿ, ಒಂದು ಕಪ್ ಹಾಕೊಳಕತ್ತೀನಿ ರೀ. ನಾವು ಕ್ವಾಂಟಿಟಿ ಒಳಗೆ ಎಷ್ಟು ಕಮ್ಮಿ ಹಾಕೊಂಡು ಮಾಡ್ಕೋತೀವಿ ಅಷ್ಟು ನೀಟಾಗಿರುವಂಥ ನಮ್ಮ ಬ್ಯಾಟರ್ ರೆಡಿ ಆಗತ್ತೆ ರೀ. ಮತ್ತು ಮಿಕ್ಸಿ ಕೂಡ ಹಾಳಾಗಂಗಿಲ್ಲ ರೀ. ರುಚಿಗನುಸಾರ ಉಪ್ಪು, ಒಂದಿಷ್ಟು ಜೀರಿಗೆ, ಒಂದಿಷ್ಟು ಅಜ್ವಾನ, ಒಂದು ಮೂರರಿಂದ ನಾಲ್ಕು ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿರೋದು, ಒಂದು ಹಸಿಮೆಣ್ಸಿನ್ಕಾಯಿ, ಇದು ಸ್ವಲ್ಪ ಖಾರ ಐತ್ರಿ ಮೆಣಸಿನ್ಕಾಯಿ, ಹಂಗೆ ಒಂದು ಒಣ ಮೆಣಸಿನ್ಕಾಯಿ ರೀ, ಅದು ಕೂಡ ಖಾರ ಐತ್ರಿ. ನಿಮಗಿನ್ನ ಖಾರ ಜಾಸ್ತಿ ಬೇಕು ಅಂದ್ರೆ ಇನ್ನೊಂದು ಇನ್ನೊಂದು ಎರಡು ಮಾಡ್ಕೋರಿ. ಅಷ್ಟಕ್ಕೂ ನಾವಿಂಥ ಸ್ನ್ಯಾಕ್ಸ್ ಮಾಡ್ಬೇಕಂದ್ರೆ ಸ್ವಲ್ಪ ಲೈಟಾಗಿರ್ಬೇಕು ರೀ ಖಾರ. ಯಾಕಂದ್ರೆ ಹಂಗಂತ ತಿಂತೀವಲ್ರಿ ನಾವು, ಇಲ್ಲ ಇದನ್ನು ಚಟ್ನಿ ಜೊತೆಗೆ ತಿಂತೀವಿ, ಅವಾಗ ಕರೆಕ್ಟ್ ಆಗತ್ತೆ ರೀ ಅದು. ಈಗ ಎರಡು ಆಲೂಗಡ್ಡೆ ಬೇಯಿಸ್ಕೊಂಡಿವ್ರಿ. ಒಂದು ಆಲೂಗಡ್ಡೆ ನೋಡ್ರಿ ಸಿಪ್ಪೆ ತೆಗೆದು ನಾನು ಎರಡು ಭಾಗ ಮಾಡ್ಕೊಂಡೀನಿ ರೀ, ಅದನ್ನ ಇಲ್ಲಿ ಹಾಕೊಳಕತ್ತೀನಿ ರೀ. ಇನ್ನೊಂದು ಆಲೂಗಡ್ಡೆ ಇನ್ನೊಂದು ಕಪ್ ಅಕ್ಕಿ ಐತಲ್ರಿ, ಅದಕ್ಕೆ ರೀ ಒಂದು ಕಪ್ಪಿಗೆ ಒಂದು ಆಲೂಗಡ್ಡೆ ರೀ. ನೀವು ಎಷ್ಟು ಕಪ್ಪಿ ಅಕ್ಕಿ ತೊಗೋತೀರಿ ಅಷ್ಟು ಆಲೂಗಡ್ಡೆನ ಬೇಯಿಸ್ಕೋರಿ. ಈಗ ಇದು ನೋಡ್ರಿ ಕೊತ್ತಂಬರಿ ಬೀಜ, ಒಂದು ಸ್ವಲ್ಪ ಕೊತ್ತಂಬರಿ ಬೀಜ ಹಾಕಿ ಒಂದೇ ಒಂದು ಚಮಚದಷ್ಟು ನೀರು ಹಾಕ್ಕೊಂಡು ತರಿ ತರಿಯಾಗಿ ಇದನ್ನು ರುಬ್ಕೊಂಬರ್ಬೇಕ್ರಿ. ನೈಸಾಗಿ ರುಬ್ಬಬೇಡ್ರಿ, ಮತ್ತು ಜಾಸ್ತಿ ನೀರು ಹಾಕೋಕೆ ಹೋಗ್ಬ್ಯಾಡ್ರಿ, ನೀರು ಮಾಡ್ಕೋಬಾರ್ದು ನಾವು, ಗಟ್ಟಿಗಿರ್ಬೇಕ್ರಿ ನಮ್ಮ ಬ್ಯಾಟ್ರ. ಈಗ ರುಬ್ಬಿರುವಂಥ ಮಿಶ್ರಣವನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡೀನಿ ರೀ. ಇದಕ್ಕೆ ನಾವು ನೀರು ಹಾಕಂಗಿಲ್ಲ ರೀ, ಅದಕ್ಕೆ ಕೈಯಿಂದ ನೀಟಾಗಿ ಸವರ್ಕೊಂಡು ಹಾಕೊಂಬಿಡ್ರಿ. ಅಕಸ್ಮಾತಾಗಿ ನಿಮ್ದು ಏನಾದರೂ ನೀರಾಯಿತು ಅಂದರೆ ಇನ್ನೊಂದಿಷ್ಟು ಅಕ್ಕಿ ಐತಲ್ರಿ, ಅದನ್ನು ರುಬ್ಕೊಂಡು ಹಾಕೋರಿ, ಗಟ್ಟಿಗೆ ರುಬ್ಕೊಂಡು ಹಾಕೋರಿ. ಈಗ ಎರಡು ಮೀಡಿಯಮ್ ಗಾತ್ರದ ಈರುಳ್ಳಿ ಕತ್ತರಿಸಿದ್ದು, ಒಂದು ಕಪ್ಪಿನಷ್ಟು ಕೊತ್ತಂಬರಿಯನ್ನು ನೀಟಾಗಿ ತೊಳೆದು ಕತ್ತರಿಸಿಟ್ಕೊಂಡಿದ್ದೀನಿ ರೀ, ಸ್ವಲ್ಪ ಲೈಟಾಗಿ ಕಡ್ಡಿ ಸಮೇತ ಅದನ್ನು ಹಾಕ್ಕೊಂಡೀನಿ ರೀ. ನೀವು ಎಷ್ಟು ಈರುಳ್ಳಿ ಎಷ್ಟು ಕೊತ್ತಂಬರಿ ಜಾಸ್ತಿ ಹಾಕೋತೀರಿ ಅಷ್ಟು ನಮ್ಮ ಈ ಪಕೋಡ ಅನ್ನೋದು ರುಚಿ ಆಗತ್ತೆ ರೀ, ಮತ್ತು ಕ್ವಾಂಟಿಟಿ ಕೂಡ ಜಾಸ್ತಿನೇ ಆಗತ್ತೆ ರೀ. ಈಗ ನೋಡಿರಿ ನಾವು ಕಲಸಿರುವಂಥ ಹಿಟ್ಟಿನ ಬ್ಯಾಟ್ರ ಈ ಥರ ಇರ್ಬೇಕು ರೀ. ಅಕಸ್ಮಾತಾಗಿ ನೀವು ಎಲ್ಲನೂ ರುಬ್ಕೊಂಡು ಬಿಟ್ಟಿರಿ, ನಿಮ್ಮ ಹತ್ರ ಅಕ್ಕಿನೂ ಇಲ್ಲ, ಸ್ವಲ್ಪ ನೀರಾಗೈತಿ, ಬ್ಯಾಟರು ಹಿಂಗೆ ಕುಂದ್ರಾಕತ್ತಿಲ್ಲ ಅಂತಂದ್ರೆ ಒಂದು ಟಿಪ್ಸ್ ಕೊಡ್ತೀನಿ ತಗೋರಿ. ನಿಮ್ಮ ಮನ್ಯಾಗಿರುವಂಥ ಯಾವುದೇ ಹಿಟ್ಟಾಗಲಿ ಒಂದು ಚಮಚ ಮಿಕ್ಸ್ ಮಾಡಿಕೊಂಡು ಈ ಹದ ಮಾಡ್ಕೊರಿ, ಅವಾಗ ಕರೆಕ್ಟ್ ಆಗತ್ತೆ ರೀ ಅದು. ನೀವು ಆ್ಯಕ್ಚುಲಾಗಿ ಒಂದು ಸ್ವಲ್ಪ ಕಮ್ಮಿ ನೀರು ಹಾಕಿ ರುಬ್ಕೊಡ್ರಿ, ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳುವಂಥ ಪ್ರೊಸೀಜರ್ ಏನು ತೊಗೊಂಬರ್ಬ್ಯಾಡ್ರಿ. ಅಕಸ್ಮಾತಾಗಿ ಏನಾದರೂ ಮಿಸ್ಟೇಕ್ ಆಯಿತು ಅಂದ್ರೆ ಅಂತ ಟಿಪ್ಸ್ ಕೊಟ್ಟೀನಿ ರೀ ನಿಮಗೆ ನಾನು. ಈಗ ಆಲ್ರೆಡಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ನಾವು ಬೋಂಡಾ ಪಕೋಡ ಮಾಡ್ಬೇಕಂದ್ರೆ ಇದೇ ರೀತಿ ತೊಗೋಬೇಕ್ರಿ. ಕೈಯನ್ನು ಹಸಿ ಮಾಡ್ಕೊರಿ ಸ್ವಲ್ಪ, ಈಗ ನಾಲ್ಕು ಬಳ್ಳಿನಿಂದ ತೊಗೋರಿ, ಹಿಂಗೆ ಈಗ ನಾವು ಪಾತ್ರೆಗೆ ಹಿಂಗೆ ಎಡ್ಜಿಸಿಗೆ ದಂಡಿಗೆ ತೊಗೋಬೇಕ್ರಿ, ಹಿಂಗೆ ತೊಗೊಂಡು ತೊಗೊಂಡು ಹಾಕ್ಬೇಕ್ರಿ. ಅದು ಸೇಪ್ ನೋಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಗುಂಡು ಗುಂಡಕ್ಕೆ ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಅದು ಹೆಂಗೆ ಬೀಳ್ತೈತಿ ಹಂಗೆ ಬೀಳಿರಿ. ಅಂದ್ರೆ ನಮ್ಮ ಪಕೋಡ ಬಜ್ಜಿ ಏನಾಗ್ತಾವ್ರಿ, ಫ್ಲಫಿ ಆಗ್ತಾವ್ರಿ, ಗೂಡು ಗೂಡು ಆಗ್ತಾವ್ರಿ, ಅಳ್ಳಿ ಹಂಗೆ ಹಗುರ ಆಗತ್ತೆ ರೀ. ನಾವೇನಾರ ಸೇಪ್ ಮಾಡಿಕೊಂಡು ಗುಂಡು ಗುಂಡ ಮಾಡ್ಕೊತ ಹೋದ್ವಿ ಅಂದ್ರೆ ಅದು ಫ್ಲಫಿ ಆಗಂಗಿಲ್ಲ ರೀ, ಗಟ್ಟಿಗೆ ಆಗ್ತೈತೆ ರೀ. ಹಾಕಿದ ತಕ್ಷಣ ನೀವು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಮತ್ತು ಹಾಕಬೇಕಾದ್ರೂ ಕೂಡ ನೀವು ಒಂದು ಹಾಕಿದ ಮೇಲೆ ಸ್ವಲ್ಪ ವೇಟ್ ಮಾಡಿ ವೇಟ್ ಮಾಡಿ ಹಾಕ್ರೆ ಅಂದ್ರೆ ಅದು ಏನು ಹತ್ಕೊಳಂಗಿಲ್ಲ ರೀ. ನೀವು ಹಂಗೆ ಹಾಕು ಮುಂದಾಗ ದಬ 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 ಹಾಕಿದ್ರಂದ್ರೆ ಒಂದ್ರ ಮೇಲೆ ಒಂದು ಕೂಡ್ತಾವಲ್ರಿ, ಹತ್ಕೋತಾವ್ರಿ ಅವು. ಈಗ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೈತೆ ಅಂದಾಗ ನಾನಿಲ್ಲೇ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಇವು ಸಣ್ಣ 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 ಪುಟ್ ಪುಟ್ಟದಾಗಿರುವಂಥ ಮುದ್ದು ಮುದ್ದಗಾಗಿರುವಂಥ ನಮ್ಮ ಪಕೋಡ ಆಗಿರೋದ್ರಿಂದ ಒಂದು ಒಂದು ಹೊಳ್ಳಿಸಿ ಹಾಕಕ್ಕೆ ಆಗಂಗಿಲ್ಲ ರೀ. ಅದಕ್ಕೋಸ್ಕರ ನಾವು ಹಿಂಗೆ ತಿರುಗಿಸ್ಕೊಂತ ತಿರುಗಿಸ್ಕೊಂತ ಎಲ್ಲನೂ ರೌಂಡ್ ಆಫ್ ಮಾಡ್ಕೊತನ ನಾವು ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಈವನ್ ಆಗಿರುವಂಥ ಬಣ್ಣ ಬರ್ತಾವ್ರೆ, ಚಲೋ ಹೊತ್ನ್ಯಾಗ ಒಳಗೂ ಕೂಡ ಫ್ರೈ ಆಗ್ತಾವ್ರಿ. ನೀವು ಹೈ ಲೋ ಹೈ ಲೋ ಮಾಡ್ಕೋತನ ಚಲೋ ಹೊತ್ನ್ಯಾಗ ಇದನ್ನು ಫ್ರೈ ಮಾಡ್ಕೋರಿ. ಮ್ಯಾಲೆಲ್ಲ ಹೊಂಬಣ್ಣ ಬರ್ಬೇಕ್ರಿ, ಚಲೋ ಹೊತ್ನ್ಯಾಗ ಒಳಗೂ ಫ್ರೈ ಆಗ್ಬೇಕ್ರಿ ನಮ್ಮದು. ನೀವು ಒಂದೇ ಸಲ ಫುಲ್ ಇಟ್ಟು ನೀವು ಮಾಡಿದ್ರಂದ್ರೆ ಮ್ಯಾಲೆ ಕಲರ್ ಬಂದ್ಬಿಡ್ತೈತ್ರಿ, ಒಳಗೆ ಏನಾಗ್ತೈತ್ರಿ ಹಸಿ ಉಳಿತೈತ್ರಿ. ಅದಕ್ಕೋಸ್ಕರ ಮೆತ್ತ ಮೆತ್ತಗಾಗ್ಬಿಡ್ತೈತ್ರಿ ಅದು. ಈಗ ಅಕಸ್ಮಾತಾಗಿ ನೋಡ್ರಿ, ನಾವು ಹಾಕೋರೊಳಗನ ಜೇಂಟ್ ಆಗಿತ್ತು ಅಂದ್ರೂ ಕೂಡ ಏನು ಟೆನ್ಷನ್ ಇಲ್ಲರೆ, ನಾವು ಹಿಂಗೆ ಓಪನ್ ಮಾಡಿದ್ವಿ ಅಂದ್ರೆ ಬಿಡ್ತೈತ್ರಿ ಅದು. ನಾವು ಒಂದು ಸ್ವಲ್ಪ ಹಾಕಿದ ಮೇಲೆ ಅದು ಒಂಚೂರು ಮೇಲೆ ಬಂದ್ಮೇಲೆ ಹಾಕಿದ್ವಿ ಅಂದ್ರೆ ಹತ್ಕೊಳಂಗಿಲ್ಲ ರೀ. ನಾವು ಹಿಂದಲ್ಲೇ ಹಿಂದಲ್ಲೇ ಹಾಕಿದ್ವಿ ಅಂದ್ರೆ ಹತ್ಕೋತಾವ್ರಿ, ಒಂದಕ್ಕೊಂದು ಜೇಂಟ್ ಆಗ್ತಾವ್ರಿ ಅವು. ಅದಕ್ಕೆ ಸ್ವಲ್ಪ ನಿಧಾನ ಹಂಗೇನೆ ಹಾಕೋರಿ. ಈಗೆಲ್ಲ ನಾವು ಚಲೋ ಹೊತ್ನ್ಯಾಗ ಎಲ್ಲ ಕಡೆ ತಿರುಗಿಸ್ಕೊಂತ ತಿರುಗಿಸ್ಕೊಂತ ಹೊಂಬಣ್ಣ ಬರುವಂಗೆ ಫ್ರೈ ಮಾಡ್ಕೊಂಡಿರಿ ನೋಡ್ರಿ, ಬಂಗಾರದ ಬಣ್ಣ ಬಂತ್ರಿ. ಇವತ್ತು ಅಕ್ಷಯ ತೃತೀಯ ಬಂದ್ರಿ ನೋಡ್ರಿ. ನಮ್ಮ ಬಂಗಾರ ತೊಗೊಳಕ್ಕಾಗದೆ ಇರುವವರು ಈ ರೀತಿಯಾಗಿ ಮಾಡಿಕೊಂಡು ಎಂಜಾಯ್ ಮಾಡಿರಿ ನೋಡ್ರಿ. ಸೂಪರ್ ಆಗಿರುವಂಥ ನಮ್ಮ ಪಕೋಡ ರೆಡಿ ಆತ್ರಿ ಇದಿಲ್ರಿ ನೋಡ್ರಿ. ಈಗ ನಾವು ತೊಗೊಂಡಿರುವಂಥ ಒಂದು ಕಪ್ಪಿನೊಳಗೆ ಇಷ್ಟಕ್ಕೊಂದು ಆಗ್ಯಾವ್ರಿ. ಸಣ್ಣ ಕಪ್ಪಿನಿಂದ ಒಂದು ಕಪ್ಪಿನೊಳಗೆ ನೋಡ್ರಿ ಇನ್ನೊಂದು ತಟ್ಟಿ ಬಂತ್ರಿ ಇಲ್ಲಿ. ಇಷ್ಟಕ್ಕೊಂದು ಆಗ್ಯಾವ್ರಿ ನಾವು ತೊಗೊಂಡಿರೋದು ಒಂದೇ ಒಂದು ಕಪ್ಪಿನೊಳಗೆ ರೀ. ಇನ್ನೂ ಒಂದು ಕಪ್ಪ ರುಬ್ಬಿಲ್ಲ ರೀ ನಾನು, ಹಂಗೆ ಐತ್ರಿ ಅದು. ಅಕಸ್ಮಾತಾಗಿ ನೀವೇನಾದ್ರೂ ಮನ್ಯಾಗ ಜಾಸ್ತಿ ಮಂದಿ ಎದಿರಿ ಅಂದರೂ ಕೂಡ ಆರಾಮಾಗಿ ಹೊಟ್ಟೆ ತುಂಬ ನಾವು ತಿನ್ಬೋದು ನೋಡ್ರಿ. ಅಷ್ಟು ಕ್ವಾಂಟಿಟಿ ಒಳಗೆ ಆಗತ್ತೆ ರೀ. ತುಂಬ ಗರಿಗರಿ ಆಗಿರುತ್ತೆ ರೀ, ಕ್ರಿಸ್ಪಿ ಆಗಿರ್ತೈತಿ. ಇದ್ರ ಜೊತೆಗೆ ನಿಮ್ಗೆ ಇಷ್ಟವಾಗಿರುವಂಥ ಚಟ್ನಿ ಜೊತೆಗೆ ಸರ್ವ್ ಮಾಡಿರಿ. ಇಲ್ಲ ನೀವು ಟೀ ಟೈಮ್ಗೆ ಹಂಗೆ ಕೂಡ ತಿನ್ಬೋದು. ಇವಾಗ ಪ್ರೆಸ್ ಮಾಡಿ ತೋರ್ಸಾಕತ್ತೀನಿ ನಿಮಗೆ, ಓಪನ್ ಮಾಡಿ ತೋರ್ಸಾಕತ್ತೀನಿ. ಒಳಗೆ ನೋಡ್ರಿ ಹಳ್ಳಿ ಹಳ್ಳಿ ಥರ ಇರುತ್ತೆ ರೀ. ನೋಡ್ರಿ ಹೆಂಗೆ ಗೂಡಾಗೈತೆ ನೋಡ್ದು, ಓಪನ್ ಕಾಣಕತ್ತೈತದಿಲ್ಲ ರೀ, ಅಷ್ಟು ಫ್ಲಫಿ ಆಗಿರ್ತೈತೆ ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಈ ಚಟ್ನಿ ಜೊತೆಗೆ ನೋಡ್ರಿ ಸಖತ್ತಾಗಿರ್ತೈತಿ ಇದು. ಈಗ ತಿಂದು ತೋರಿಸ್ತೀನಿ, ಸೌಂಡ ಕೇಳ್ರಿ, ನಿಮ್ಗೆ ಗೊತ್ತಾಗತ್ತೆ ರೀ ಎಷ್ಟು ಕ್ರಿಸ್ಪಿ ಐತೆ ಅಂತ ಹೇಳಿ.
ಕೇಳಿದ್ರಲ್ವಾ, ತುಂಬಾನೇ ಕ್ರಿಸ್ಪಿ ಆಗಿರುತ್ತೆ, ಮೇಲೆ ಗರಿ ಗರಿ ಆಗಿರುತ್ತೆ, ಒಳಗಡೆಗೆ ಸ್ಪಾಂಜಿ ಥರ ಇರುತ್ತೆ ಬಂಧುಗಳೇ. ಸೂಪರ್ ಅಂದ್ರೆ ಸೂಪರ್ ಇದೆ. ತಪ್ಪದೇ ಒಂದು ಸಾರಿ ಟ್ರೈ ಮಾಡಿಕೊಂಡು ಹೇಗಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ರೇಷನ್ ಅಕ್ಕಿ ಅಂತೂ ಎಲ್ಲರ ಮನ್ಯಾಗೂ ಇದ್ದೇ ಇರ್ತಾವ್ರೆ, ಯಾವಾಗ ಬೇಕಂದ್ರೆ ಅವಾಗ ಟ್ರೈ ಮಾಡ್ಬೋದು ರೀ ನೀವು. ನೋಡ್ರಿ ಒಳಗಡೆ ಹೆಂಗೈತಿ ನಮ್ದು, ದೂದಿ ದೂದಿ ಇದ್ದಂಗೆ ಇರ್ತೈತ್ರಿ. ತುಂಬ ರುಚಿಯಾಗಿರುವಂಥ ಈಸಿಯಾಗಿ ಮಾಡ್ತಿರುವಂಥ ರೆಸಿಪಿಯನ್ನು ಇವತ್ತು ಮುಗಿಸುವಂಥ ಸಮಯ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.